ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಬಂಡೆಮಠ ವಾರ್ಡ್ ವ್ಯಾಪ್ತಿಯ ಕೈರುಚಿ ಹೋಟೆಲ್ ಪಕ್ಕದಲ್ಲಿ ಡಾಂಬರೀಕರಣಗೊಂಡ ರಸ್ತೆಗಳನ್ನು ಶಾಸಕ ST Somashekhar ಅವರು ಉದ್ಘಾಟಿಸಿ ಹಾಗೂ ಬಂಡೆಮಠ ವ್ಯಾಪ್ತಿಯಲ್ಲಿ ಡಾಂಬರೀಕರಣಗೊಂಡ ರಸ್ತೆಗಳನ್ನು ಉದ್ಘಾಟನೆ ಹಾಗೂ ನಂದನ್ ಗಾರ್ಡನ್ ಬಡಾವಣೆ ವ್ಯಾಪ್ತಿಯಲ್ಲಿ ಡಾಂಬರೀಕರಣಗೊಂಡ ರಸ್ತೆಗಳನ್ನು ಉದ್ಘಾಟಿಸಲಾಯಿತು ಹಾಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮುಖಂಡರಾದ ಮೈಲಸಂದ್ರ ನಾಗರಾಜು, ಟಿ ಪ್ರಭಾಕರ್, ಮಹೇಂದ್ರ ಕಿರಣ್, ಚಾಮುಂಡಿ ಶಿವಕುಮಾರ್, ವೈ ಕೃಷ್ಣ, ಅನಿಲ್ ಕುಮಾರ್, ಅರುಣ್ ಗೌಡ, ಅಮಾನುಲ್ಲಾ, ಸಜ್ಜದ್ ಬಾಬು, ನೌಶಾದ್, ರೋಬಿನ್ ನಾಗರಾಜ್, ಅರುಂಧತಿ ನಾಗರಾಜ್, ಹರೀಶ್ ಕೀರ್ತನ್, ಅನುಪಮ ಪಂಚಾಕ್ಷರಿ, ಲಕ್ಷ್ಮೀ ಪ್ರಭುರಾಜ್,ಲತಾ, ಅಪ್ಪಾಜಿ, ಶಿವರಾಜ್, ಕಾಂತ, ಬಡಾವಣೆ ನಿವಾಸಿಗಳು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಕೇಬಲ್ಲು ಇವ್ರ ನೇತೃತ್ವದಲ್ಲಿ ಆಯ್ತು. ಕಾವೇರಿ ನೀರಿರಲಿಲ್ಲ, ಕಾವೇರಿ ನೀರು ತಂದುಕೊಟ್ರು. ನಾವು ಸೋಮಣ್ಣ ಅವರು ಇರೋ ತನಕ ನಿಮ್ಮ ನಮ್ಮ ಓಟು ಎಲ್ಲ ನಿವಾಸಿಗಳು
ಈಗ ಮರ್ತೋಯ್ತೀರಿ.
28 ಎಲೆಕ್ಷನ್
ಓಟ್ ಹಾಕುವಾಗ ಯಾವಾಗ ಇರೋದು? 2028ಕ್ಕೆ ಜ್ಞಾಪಕ ಮಾಡ್ಕೊಂಡ್ರೆ ಸಾಕು. ಈಗ ಕೈ ಎತ್ತಾರೆ. ಶುಭಾಶಯಗಳು. ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಮಹಿಳೆಯರಿಗೆ ವಿಶೇಷ ಅನುದಾನ ಮತ್ತು ವಿಶೇಷವಾಗಿ ಗಮನವನ್ನು ಕೂಡ ಹರಿಸಿದ್ದಾರೆ. ನಾನು ಯಶವಂತಪುರ ಕ್ಷೇತ್ರದ ಸೇವಕನಾಗಿ ಮಹಿಳೆಯರಿಗೆ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಕ್ಷೇತ್ರದಲ್ಲಿ ಮೊದಲನೇ ಇದರಲ್ಲಿ ಮಹಿಳೆಯರಿದ್ದಾರೆ. ಎಲ್ಲ ಮಹಿಳೆಯರು ಕೂಡ ಭಾಳ ಭಾಳ ಆ್ಯಕ್ಟಿವ್ ಇದ್ದಾರೆ.
ಸಮಾಜ ಸೇವೆ ಮಾಡ್ತಕ್ಕಂಥದ್ದಿರ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಮುಂಚೂಣಿಯಲ್ಲಿ ನಮ್ಮ ಕ್ಷೇತ್ರದ ಮಹಿಳೆಯರು ಕೂಡ ನಂಬರ್ 1 ಇದ್ದಾರೆ. ಅವರೆಲ್ಲರಿಗೂ ಕೂಡ ಈ ಮಹಿಳಾ ದಿನಾಚರಣೆಯ ಶುಭಾಶಯಗಳೊಂದಿಗೆ ತಾಯಿ ಚಾಮುಂಡೇಶ್ವರಿ ತಾಯಿ ಆಯಸ್ಸು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಎಲ್ಲರಿಗೂ ಕಾಪಾಡಲಿ ಅಂತೇಳಿ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ನಿನ್ನೆ ಬಜೆಟ್ ನೀವಾಗಲೇ ರಿಯಾಕ್ಷನ್ ಕೊಟ್ಟಿದ್ದೀರಿ, ಬಟ್ BJP ಅವ್ರದ್ದು ಹಲಾಲ್ ಕಟ್ ಬಜೆಟ್ ಅಂತಾರೆ. ನೀವು ಅಲ್ಲಿದ್ದಂಥವ್ರು ಇಲ್ಲಿ ಬೆಂಬಲಿಸಿದ್ದೀರಿ, ನೀವು ಯಾವ ರೀತಿ ಪ್ರತಿಕ್ರಿಯಿಸ್ತೀರಾ?
ನೋಡಿ, ನಾನು ಹೇಳ್ತಕ್ಕಂಥದ್ದು ಆರ್ ಅಶೋಕ್ ಅವರು ವಿರೋಧ ಪಕ್ಷದ ನಾಯಕರು. 197 ಪೇಜು ಬಡ್ಜೆಟ್ಟು ಬುಕ್ ಇದೆ. ಅದ್ರಲ್ಲಿ ಏನೇನಿದೆ ಅಂತೇಳಿ ಸ್ಟಡಿ ಮಾಡಬೇಕಾದಂಥದ್ದು ವಿರೋಧ ಪಕ್ಷದ ಕೆಲಸ. ವಿರೋಧ ಮಾಡಬೇಕು ಅಂತೇಳಿ ವಿರೋಧ ಮಾಡ್ತಕ್ಕಂಥದ್ದಲ್ಲ. ಬಡ್ಜೆಟ್ಟಲ್ಲಿ ಬೇಕಾದಷ್ಟು ಬೆಂಗಳೂರಿಗೆ ಮೊದಲನೇ ಬಾರಿಗೆ ಇಷ್ಟೊಂದು ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಇಷ್ಟೊಂದು ಅನುದಾನವನ್ನು ಕೂಡ ಕೊಟ್ಟಿದ್ದಾರೆ, ಯಾವತ್ತೂ ಕೂಡ ಕೊಡಲಿಲ್ಲ. ಉಪಮುಖ್ಯಮಂತ್ರಿಗಳದ್ದು ಒಂದೇ ಟಾರ್ಗೆಟ್, ಬೆಂಗಳೂರಿನ ಟ್ರಾಫಿಕ್ನ ಕಂಟ್ರೋಲ್ ಮಾಡಬೇಕು ಅಂತ ಮುಂದಿನ 3-4 ವರ್ಷದಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಚಿಂತನೆ. ಆದರೆ ಭಾರತೀಯ ಜನತಾ ಪಕ್ಷದ ಏನು ಒಂದು ಡ್ರಾಬ್ಯಾಕ್ ಅಂತಂದರೆ, ಸ್ಟಡಿ ಮಾಡ್ತಕ್ಕಂಥದ್ದಕ್ಕೆ ಯಾರೂ ಹೋಗೋದಿಲ್ಲ. ಹಿಂದೂ ಮುಸ್ಲಿಂ ಅದೊಂದು ತಂದು ಈ ಜನಗಳ ಭಾವನೆಯನ್ನು ಕೆರಳಿಸ್ತಕ್ಕಂಥದ್ದು ಮಾಡ್ತಾರೆ. ನಾನು ಅಶೋಕರಿಗೆ ಹೇಳಿದೆ, 197 ಪೇಜ್ ಇದೆ, ಸ್ಟಡಿ ಮಾಡಿ, ಯಾವುದು ಪರ ಇದ್ದಾರೆ ಅದನ್ನು ಪರ ಮಾತಾಡಿ, ಯಾವುದು ವಿರೋಧ ಇದೆ ಅದು ವಿರೋಧ ಮಾತಾಡಿ. ಸುಮ್ಮನೆ ಹಲಾಲ್ ಕಟ್ ಬೋಗಸ್ ಬಜೆಟ್ ಅಂತಂದರೆ ಇವನು ವಿರೋಧ ಪಕ್ಷದ ನಾಯಕರಿಗೆ, ನನ್ನ ಪ್ರಕಾರ is unfit ವಿರೋಧ ಪಕ್ಷದ ನಾಯಕರು. ಬೋಗಸ್ ಬಜೆಟ್ ಅಂತಂದರೆ 16 ಬಜೆಟ್ನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಹಂಗೆ ಸೆಂಟ್ರಲ್ ಮಿನಿಸ್ಟ್ರು ನಿರ್ಮಲಾ ಸೀತಾರಾಮನ್ ಮಾಡಿರೋದು ನಾವೆಲ್ಲ ಬೋಗಸ್ ಅಂತ ಹೇಳ್ತೀವ? ಯಾವುದು ಫೇವರ್ ಇದೆ ಅದನ್ನೆಲ್ಲ ಕೂಡ ಇವತ್ತು ಬೆಂಗಳೂರಲ್ಲಿ 2,000 ಕೋಟಿ ರಾಜಕಾಲುವೆ ಕೊಟ್ಟಿದ್ದಾರೆ, 7,000 ಕೋಟಿ ಅನುದಾನ ಕೊಟ್ಟಿದ್ದಾರೆ, ಸುರಂಗ ಮಾರ್ಗ ಕೊಟ್ಟಿದ್ದಾರೆ. ಇಂಥದಕ್ಕೆ ಕೊಡಲಿಲ್ಲ ಅಂತಕ್ಕಂಥದ್ದೇ ಇಲ್ಲ ಮುಖ್ಯಮಂತ್ರಿಗಳು. ಅಟ್ಲೀಸ್ಟ್ ಬೋಗಸ್ ಯಾವುದಕ್ಕೆ ಯಾವ್ದು ಬೋಗಸ್ ಅಂತಂದ್ರೆ ಹೇಳ್ಬೇಕಲ್ಲ. ಸುಮ್ಮನೆ ಪಕ್ಕದಲ್ಲಿ ಯಾವನು ನಿಂತಿದ್ದ ಬೋಗಸ್ ಅಂತ ಹೇಳ್ರಿ ಇನ್ನು ಇವನು ಬೋಗಸ್ ಅಂತ, ಇವನೊಬ್ಬ ವಿರೋಧ ಪಕ್ಷದ ನಾಯಕ ಅಂತ ಹೇಳಲಿಕ್ಕೆ ನನಗೆ ಅಸಹ್ಯ ಆಗ್ತದೆ. ಬಡ್ಜೆಟ್ ಅದ್ರ ಮೇಲೆ ಸ್ಟಡಿ ಮಾಡಬೇಕು, ಏನೇನಿದೆ, ಒಳ್ಳೇದೇನಿದೆ, ಕೆಟ್ಟದ್ದೇನಿದೆ, ಇನ್ನೂ ಯಾವ ಮಟ್ಟದಲ್ಲಿ ಅದನ್ನು ಬಡ್ಜೆಟ್ನ ಮಾಡ್ಬೋದಾಯಿತು. ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿದ್ದು ಅದೆಲ್ಲವನ್ನ ಕೂಡ ಚಾಚು ತಪ್ಪದೆ ಬೆಂಗಳೂರಿಗೆ ಮಾಡಿದ್ದಾರೆ. ನಾ ಬೇರೆ ಜಿಲ್ಲೆದು ನಾನು ಮಾತಾಡೋಕ್ಕೆ ಹೋಗಲ್ಲ, ಕಾಮೆಂಟ್ಸ್ ಮಾಡೋಕ್ಕೆ ಹೋಗಲ್ಲ. ನಮ್ಮ ಜಿಲ್ಲೆಗೆ ಏನೇನು ಬೇಕು ಅದನ್ನೆಲ್ಲವನ್ನ ಕೂಡ 100ಕ್ಕೆ 100 ಅವರು ಕೊಟ್ಟಿದ್ದಾರೆ. ಅದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಅಭಿನಂದನೆ ಹೇಳಿದ್ದೇನೆ.